ಸಭಾಪತಿದ ಒಂದ್ ಕಡೆ ಇರಲಿ, ಅವರು ಪದ ಬಳಕೆ ಮಾಡ್ಯಾರ ಇಲ್ಲ ಅಂತ ಅನ್ನೋದು ಈಗ ಪ್ರಶ್ನೆ ಉದ್ಭವ ಆಗಿರೋದು.
ಅದೇ ನಾನು ಹೇಳ್ತಾ ಇರೋದು. ಇವತ್ತು ಸಭಾಪತಿಗಳು ಸ್ಪಷ್ಟವಾಗಿ ಯಾವುದೇ ರೆಕಾರ್ಡ್ ಅಲ್ಲಿ ಕೂಡ ಆ ಪದ ಬಳಕೆ ಆಗಿಲ್ಲ ಅಂತೇಳಿ.
ಅಲ್ಲ ಸರ್, ಅವರು ಸಿಟಿ ಅವರು.
ಅಡ್ಜರ್ನಿಂಗ್ ಆಗಿರುವಂತ ಘಟನೆ ಹೆಂಗಾಗಿ ನನ್ಗೆ ಗೊತ್ತಿಲ್ಲ ಅನ್ನೋದು ಸಭಾಪತಿ ವಾದ.
ಹೌದು.
ಆದ್ರೆ ನಂತರ ಅಂದಿರ್ಬೋದು ಅಂತ.
ಸೊ ಹಾಗಾಗಿ ಇದಕ್ಕೆ ಅಲ್ಲಲ್ಲ, ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಬಂದು ಸಭಾಪತಿಗಳೇ ಇದನ್ನ ಮಾಧ್ಯಮಗಳಿಗಾಗಿರ್ಬೋದು ಇಡೀ ರಾಜ್ಯಕ್ಕೆ ಸ್ಪಷ್ಟಪಡಿಸ್ಬೇಕು. ಅಷ್ಟೇ ಆಗ್ಲಿ, ಯಾವುದೋ ಒಂದು ವಿಡಿಯೋಗಳನ್ನ ತೋರಿಸ್ಬಿಟ್ಟು ಸಿಟಿ ರವಿ ಅವರು ಅಂದಿದ್ದಾರೆ ಅಂತಂದ್ರೆ, ಇವಾಗ ಕೊಲೆಗಡುಕರು ಅಂತ ಅಂದಿದ್ದಕ್ಕೆ ಏನ್ ಸಿಟಿ ರವಿ ಅವರು ಕೊಲೆ ಮಾಡಿದಾರ? ಸಿಟಿ ರವಿ ಅವರು ಏನಾದ್ರು ಕೊಲೆಗಡುಕರು ಅಂದ್ರೆ ಅವ್ರೆಲ್ಲಾದ್ರೂ ತಗೊಂಡೋಗಿ ರಿವಾಲ್ವರ್ಗಳು, ಚಾಕುಗಳು ತಗೊಂಡೋಗ್ಬಿಟ್ಟು ಯಾರನ್ನಾದ್ರೂ ಕೊಲೆ ಮಾಡಿದ್ದು ದೃಶ್ಯಗಳೇನಾದ್ರೂ ಇದ್ರೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಯಾರಾದ್ರೂ ಕೂಡ ಮಾಧ್ಯಮಗಳಿಗೆ ರಿಲೀಸ್ ಮಾಡ್ಬೇಕು. ಅಂದ್ರೆ ಅವರು ಕೊಲೆಗಡುಕರು ಅಂತ ಅಂದಿದ್ದಾರೆ ಅನ್ನೋದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸಿಟಿ ರವಿ ಅವರು ಏನಂದಿದ್ದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಸಭಾಪತಿಗಳೇ ಇದಕ್ಕೆ ಸಾಕ್ಷಿ ಆಗ್ತಾರೆ. ನಾನು ವಿಷಯ ಹೇಳುವುದೇನಂತಂದ್ರೆ, ಈ ವಿಷಯದಲ್ಲಿ ಸಿಟಿ ರವಿ ಅವರಿಗೆ ಮಾರಣಾಂತಿಕ ಹಲ್ಲೆಗಳು ಮಾಡೋದ್ರ ಮೂಲಕ ಅಷ್ಟು ದೊಡ್ಡ ತಲೆಗೆ ಪೆಟ್ಟು ಬಿದ್ದು ರಕ್ತ ಬಂದರೂ ಕೂಡ 400-500 ಕಿಲೋಮೀಟರ್ ರಾತ್ರಿ ಇಡೀ 2-3 ಜಿಲ್ಲೆಗಳಲ್ಲಿ ಓಡಾಡಿಸಿ ಇಷ್ಟೆಲ್ಲ ಹಿಂಸೆ ಕೊಡುವಂತ ಅವಶ್ಯಕತೆ ಇತ್ತ?
ಸರ್, ಈಗ ಸರ್ಕಾರ
ಅದು ನನ್ನ ಪ್ರಶ್ನೆ.
ಅಲ್ಲ, ಭದ್ರತಾ ದೃಷ್ಟಿಯಿಂದ ಆ ತರ ಮಾಡಿದ್ವಿ ಅನ್ನೋದು ಒಂದು ವಾದ.
ಏನ್ ಮಾಡ್ತ ಯಾವ ಏನು?
ಭದ್ರತಾ ದೃಷ್ಟಿಯಿಂದ ಮಾಡೋದಾಯ್ತು ಅಂತಂದ್ರೆ ತಾವು ಮಾಧ್ಯಮ ಸ್ನೇಹಿತರು ತಮ್ಗೆ ಗೊತ್ತಿದೆ. ಇವಾಗ ನನಗೆ ಭದ್ರತೆ ಕೊಡಬೇಕು ಅಂದ್ರೆ ಒಂದು 10 ಮಂದಿ ಪೊಲೀಸರು ನನ್ನ ಸುತ್ತುವರೆದ್ರೆ ಕೂಡ ಅಲ್ಲಿಗೆ ಭದ್ರತೆ ಅನ್ನೋದು ಆಗುತ್ತೆ.
ಅಲ್ಲ ಸರ್, ಸುವರ್ಣಸೌಧದಲ್ಲಿ ಅವರಿಗೆ
400-500 ಕಿಲೋಮೀಟರ್ ಅವ್ರು ಓಡಾಡಿಸೋಷ್ಟು ಅವಶ್ಯಕತೆ ಇತ್ತ?
ಅಲ್ಲ ಸರ್, ಸುವರ್ಣಸೌಧದಲ್ಲಿ ಅಷ್ಟು ಭದ್ರತೆ ಇದ್ರು ಕೂಡ ಅವ್ರ ಮೇಲೆ ಹಲ್ಲೆ ನಡೆಸ್ತಾರ. ಆ ಒಂದು ಕಾರಣಕ್ಕೆ ಭದ್ರತೆ ಇತರ ದೃಷ್ಟಿಯಿಂದ ಅವ್ರನ್ನ ಇದು ಮಾಡ್ಬೇಕಾಯ್ತು ಅಂತ ಅನ್ನೋದು.
ಆಯ್ತು, ಆದ್ರೂ ಕೂಡ ನೀವು ಪೊಲೀಸರು ಅಂದ್ರೆ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆದಂಗೆ ಅಲ್ಲ ರಾಜ್ಯ ಸರ್ಕಾರದಲ್ಲಿ. ಇವತ್ತು ಬೆಳಗಾವಿ ಅಂತಂದ್ರೆ ಅದು ಸಣ್ಣದಲ್ಲ, ಮತ್ತು ವಿಧಾನಸಭೆ ಕಾರ್ಯಕಲಾಪಗಳು ನಡೀತಾ ಇದೆ, ಸಾವಿರಾರು ಮಂದಿ ಪೊಲೀಸರಲ್ಲಿದ್ದಾರೆ.